Hi friends, welcome back to serial Sante Aase. ಶನಿವಾರದ ಸಂಪೂರ್ಣ ಸಂಚಿಕೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ ವೀಡಿಯೋಸು ತುಂಬ ಡಿಲೇ ಆಗಿ ಹಾಕ್ತಾಯಿದ್ದೀನಿ. ವಾರದಲ್ಲಿ ಒನ್ ಆರ್ ಟು ವೀಡಿಯೋಸ್ ಮಾತ್ರ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸು, ಹಾಸ್ಪಿಟಲು ಇದೆಲ್ಲ ಓಡಾಡ್ತಾ ಇರೋದ್ರಿಂದ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇದ್ರ ಸಂಪೂರ್ಣವಾಗಿ ಡೀಟೇಲ್ಸ್ ನಾನು ಬಂದು ನಾನು ಇನ್ನೊಂದು ಚಾನಲಲ್ಲಿ ಕೊಟ್ಟಿದ್ದೀನಿ. ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದರೆ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡಿದಿರೋ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎರಡು ಚಾನಲ್ನು ಅಂತ ಕೇಳ್ಕೊತಾ ಇದ್ದೀನಿ. ರೋಹಿಣಿಯವರ ಅಮ್ಮನ ಮಗನ ಮನೆಗೆ ಸೂರ್ಯ ಕರ್ಕೊಬಂದು ಮೀನಾನ ಕರ್ಕೊಂಬರ್ತಾನೆ. ಮನೆ ಒಳಗಡೆ ಬಾ ಅಮ್ಮ, ಅಮ್ಮ ಎಲ್ಲೋಗ್ಬಿಟ್ಟಿದ್ರಿ, ಏನು ಹೇಳ್ದೆ ಹೋಗಿದ್ದೀರಾ ಅಂತ ಎಲ್ಲ ಕೇಳ್ತಾಳೆ ಮೀನಾ. ಆಗ ಬಂದು, ಇಲ್ಲ ಅಮ್ಮ, ನಿನಗೆ ಹೇಳ್ಬಾರ್ದು ಅನ್ನೋದು ಏನೂ ಇಲ್ಲ, ಆದರೆ ನಮ್ಮ ಸಂಬಂಧಿಕರೊಬ್ಬರು ಬಂದು ನನ್ನ ಕರ್ಕೊಂಡು ಹೋದರು, ಅದಕ್ಕೆ ನಾನು ಹೋದೆ ಅಂತಾರೆ. ಆಗ ಮೀನಾ ಹೇಳ್ತಾಳೆ, ಅಮ್ಮ ನೀವು ಸಂಬಂಧಿಕರು ಯಾರೂ ಇಲ್ಲ ಅಂದ್ರಲ್ವಾ, ಅಂದರೆ ದೂರದ ಸಂಬಂಧ ಅಮ್ಮ, ಪಕ್ಕದೂರವರು ಅಂತ ಹೇಳಿ ಮ್ಯಾನೇಜ್ ಮಾಡ್ತಾರೆ. ಅಷ್ಟರೊಳಗಾಗಿ ರೋಹಿಣಿ ಪೂಜಾ ಇಬ್ಬರೂ ಅಲ್ಲಿಗೆ ಬರ್ತಾರೆ. ಆಗ ರೋಹಿಣಿಗೆ ಹೇಳ್ತಾಳೆ, ಏಯ್ ನಿಮ್ಮಮ್ಮ ಇದ್ದಾರೆ ಕಣೇ ಇಲ್ಲಿ ಅಂತ. ನಿಧಾನ ನಿಧಾನ ಅಂತ ಹೇಳಿ ಅಲ್ಲೇ ಒಂದು ಸೈಡಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸರಿ ಅಮ್ಮ, ಊರಿಗೆ ಊರಿಗೆ ಹೋಗ್ತಾ ಇದ್ದೀನಮ್ಮ ನಾನು, ಮನೆ ಊರಿಗೆ ಹೋಗಿ ಕಾಲ್ ಮಾಡ್ತೀನಿ ಅಂದರೆ, ಅಮ್ಮ ನಂಬರ್ ಬರ್ಕೊಡ್ತೀನಿ, ನೀವು ಹೋಗಿ ಫೋನ್ ಮಾಡಿ, ನೀವು ಲಾಸ್ಟ್ ಟೈಮು ಮಾಡಲಿಲ್ಲ ಅಂತ ಎಲ್ಲ ಹೇಳ್ತಾರೆ. ಹಾಗೆಲ್ಲ ಏನೂ ಆಗಲ್ಲಮ್ಮ, ಇನ್ಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಅಮ್ಮ ಬನ್ನಿ ಒಳಗಡೆ ಹೋಗೋಣ, ಕಾಫಿ ಕುಡಿಯೋಣ ಅಂದರೆ, ಇಲ್ಲಮ್ಮ ಟೈಮ್ ಆಗುತ್ತೆ ನಾನು ಹೋಗ್ತೀನಿ ಅಂತಂದ್ರೇನು ಮೀನಾ ಬಿಡೋದೇ ಇಲ್ಲ, ಅಮ್ಮ ಬನ್ನಿ ಬನ್ನಿ ಅಂತ ಬಲವಂತ ಮಾಡಿ ಕರೀತಾ ಇರ್ತಾಳೆ. ಕರೆದ್ರೆ ಹೋಗೋಷ್ಟ್ರೊಳಗಾಗಿ ಈ ಕಡೆ ರೋಹಿಣಿ ಇರೋದನ್ನ ನೋಡಿಬಿಟ್ಟು ರೋಹಿಣಿಗೆ ಹೇಳ್ತಾಳೆ, ಬೇಡ ಬೇಡ ಅಂತ ಕೈ ಇದು ಮಾಡ್ತಾಳೆ. ಆದ್ರೂ ಸುಮ್ಮನೆ ಇರ್ತಾರೆ. ಆಗ ಸೂರ್ಯ ಟೈಮ್ ಆಯಿತು, ನಾನು ಕಾಯಿಲೆ ಮನಸ್ತಿ ಬೇರೆ, ದೂರ ಹೋಗೋಕ್ಕಾಗಲ್ಲ, ನನ್ನ ಕರ್ಕೊಂಡೋಗಿ ಬಿಟ್ಬಿಡು ಅಂತ ಹೇಳ್ತಾರೆ. ಅಮ್ಮ ನಾನು ನಂಬರ್ ಬರ್ಕೊಡ್ತೀನಿ ಕೊಡಿ ಅಂತ ಹೇಳಿ ಆ ನಂಬರ್ ಬರೆದು ಕೊಡ್ತಾಳೆ. ಆಗ ಅಮ್ಮ ನಿಮ್ಮ ಮಗಳ ನಂಬರ್ ಕೊಡಿ ಅಂತ ಸೂರ್ಯ ಕೇಳ್ತಾನೆ. ಪೂಜಾ ಹೇಳ್ತಾಳೆ, ಏಯ್ ಪಕ್ಕದ ರೂಮಲ್ಲೇ ಇರ್ತೀಯ, ನಿನ್ನ ನಂಬರ್ ಕೇಳ್ತಾ ಇದ್ದಾರಲ್ವೇ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ನೀನು ಸುಮ್ಮನೆ ಇರೇ, ನನ್ನ ಟೆನ್ಷನ್ ನನಗಾಗಿದೆ ಅಂತ ಹೇಳೋದು ಹೇಳ್ಬಿ ಹೇಳ್ತಾಳೆ. ನನ್ನ ಫೋನ್ ಕೆಟ್ಟೋಗಿದೆ ಅಲ್ವಮ್ಮ, ನನ್ನ ಫೋನ್ ಸರಿ ಹೋಗಿದ ತಕ್ಷಣವೇ ನಾನು ನಿನಗೆ ನಂಬರ್ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಮಗಳಿಗೆ ಇವಾಗೆಲ್ಲ ಸಿಂಗ ಬೇರೆ ದೇಶದಲ್ಲಿ ಇರಬೇಕಾಗಿರೋ ಇದೇನಮ್ಮ ಅಂತ ಸೂರ್ಯ ಕೇಳಿದಾಗ, ಅವಳು ಸಿಂಗಾಪುರದಿಂದ ಇದ್ದಕ್ಕಿದ್ದಂಗೆ ಬರಬೇಕು ಅಂದರೆ ಆಗಲ್ಲ ಅಲ್ವಾಪ್ಪ ಅಂತಾರೆ. ಆಗ ಮೀನಾ ಮತ್ತೆ ಕ್ಯಾಚ್ ಮಾಡ್ತಾಳೆ ಅದನ್ನು. ಅಮ್ಮ ನೀವು ಹೇಳಿದ್ದು ದುಬೈ ಅಲ್ವಾ ಅಂತ ಹೇಳ್ತಾರೆ. ಹಾಂ ಅದೇ ಅದೇ, ನಂಗೆ ವಯಸ್ಸಾಯ್ತಲ್ಲಮ್ಮ, ನಂಗೆ ಮರ್ಗುಳಿ ಅಂತ ಹೇಳಿ ಅಲ್ಲಿ ಅಲ್ಲಿಂದ ಅಲ್ಲಲ್ಲಿಗೆ ಇದು ಮಾಡಿ ಸರಿ ನಾವು ಹೊರಡೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ.
ಅಪ್ಪ ಅಷ್ಟಕ್ಕೂ ಹೊರಟ್ರಲ್ವ ಇಲ್ಲಿಂದ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಪೂಜಾನೂ ರೋಹಿಣಿ ಒಳಗಡೆ ಬರ್ತಾರೆ. ಆಗ ಪೂ ರೋ ಪೂಜೆಗೆ ರೋಹಿಣಿ ಹೇಳ್ತಾ ಇರ್ತಾಳೆ, ನೀನು ಫಸ್ಟು ಇಲ್ಲಿಂದ ಹೊರಗಡೆ ಬಾ, ನೀನು ಇಲ್ಲಿದ್ದಷ್ಟು ಅವ್ರಿಗೆ ದೂರ ಆಗ್ತೀಯಾ ಅಂತ. ಮೀನಾ ಎಂಥವಳು ನೋಡು, ನಮ್ಮನ್ನು ನನ್ನ ಮಗನ್ನೆಲ್ಲರನ್ನೂ ಪ್ರೀತಿ ತೋರಿಸ್ತಾಳೆ, ಅವಳೇನು ಮದರ್ ತೆರೇಸಾನ ಎಲ್ಲರನ್ನೂ ಬಾಚಿ ತಪ್ಕೊಳ್ಳೋದಕ್ಕೆ ಅಂತ ಹೇಳ್ತಾಳೆ. ಆಗ ಪೂಜೆ ಹೇಳ್ತಾಳೆ, ನಿನ್ನ ಮಗನಿಗೆ ನೀನು ಪ್ರೀತಿ ತೋರ್ಸೋಕ್ಕಾಗಿಲ್ಲ ಅಂದರೆ ಅವಳನ್ನ ಯಾಕೆ ಬೈತೀಯಾ, ನಿನ್ನ ಮಗ ಇವಾಗ ಸ್ವಲ್ಪ ದೊಡ್ಡವನಾಗ್ತಾ ಇದ್ದಾನೆ, ಮೀನಾ ಏನೇ ಕೇಳಿದ್ರು ಅವ್ನು ಉತ್ತರ ಕೊಡಲಿಲ್ಲ, ಯಾಕೆ ಹೇಳು, ಅವನಿಗೆ ಎಲ್ಲನೂ ಅರ್ಥ ಆಗ್ತಾ ಇದೆ. ಈಗ ನಾಳೆ ದಿನ ಅವ್ನು ಬಂದುಬಿಟ್ಟು ನೀನು ಯಾಕೆ ಹೀಗೆ ಮಾಡಿದೆ, ನಿನ್ನ ತಪ್ಪನ್ನೆಲ್ಲ ಪಾಯಿಂಟ್ ಔಟ್ ಮಾಡಿ ಬಂದು ಕೇಳಿದರೆ ಏನೇ ಮಾಡ್ತೀಯಾ ಅಂತ ಕೇಳ್ತಾರೆ. ಅಷ್ಟರೊಳಗಾಗಿ ಹತ್ರ ಇದ್ದು ಸಂಬಂಧ ಕಳ್ಕೊಳೋದಕ್ಕಿಂತ ದೂರ ಇದ್ದು ಸಂಬಂಧ ಉಳಿಸ್ಕೊಳ್ಳೆ, ಫಸ್ಟ್ ಇಲ್ಲಿಂದ ಆಚೆ ಬಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಶಾಂತಿ ಬಂದು ಬಾಗಿಲು ತೆಗೆದು, ಆಂಟಿ ಸ್ವಲ್ಪ ಪಾರ್ಲರ್ ಐಟಮ್ ಇತ್ತು ತೊಗೊಂಡೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಹೌದಾ ಅಮ್ಮ, ನೀನು ನನ್ನ ಫ್ರೆಂಡು ಕಸ್ತೂರಿ ಥರನೇ, ನೀನು ರೋಹಿಣಿ ತುಂಬ ಒಳ್ಳೆ ಫ್ರೆಂಡ್ಸು, ನಾವು ಅಷ್ಟೇ, ಏ ನಿಮ್ಗೆ ವಯಸ್ಸಾದಮೇಲೆ ಕೂಡ ನಾನು ಕಸ್ತೂರಿ ಇದ್ದೀರಲ್ವ, ನೀವು ಹಾಗೇ ಇರ್ತೀರಾ ಅಂತ ಹೇಳ್ತಾರೆ. ಹಾಗೇ ರೋಹಿಣಿ ತುಂಬ ಒಳ್ಳೆಯವಳಮ್ಮ, ರೋಹಿಣಿಗೆ ಅಷ್ಟು ದುಡ್ಡಿದ್ರೆ ಕೂಡ ಇಷ್ಟು ನೋಡಿ ನನ್ಗೆ ಅವ್ರ ಗಂಡನ್ನ ಸ್ವಲ್ಪ ಬೇರೆ ಕರ್ಕೊಂಡೇ ಹೋಗಿಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಅದೇ ಹೂ ಮಾರೋಳು ಏನಾದರೂ ಸಾಹುಕಾರ ಆಗಿದ್ದಿದ್ರೆ ಇಷ್ಟೊತ್ತು ನನ್ನ ಮಗ ನನ್ನ ಮಗನ್ನ ಕರ್ಕೊಂಡು ಆಚೆ ಹೋಗ್ಬಿಟ್ಟಿರೋಳು ಅಂತ ಹೇಳಿ ಅಲ್ಲೂ ಮೀನಾನ ಬೈತಾಳೆ. ಸರಿ ಅಮ್ಮ ನೀವು ಮಾತಾಡ್ಕೊಳ್ಳಿ, ನಂಗೆ ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಆಗ ಪೂಜಾ ಹೇಳ್ತಾಳೆ, ಹತ್ರ ಇದ್ದು ಸಂಬಂಧಗಳು ಕಳ್ಕೊಳೋದಕ್ಕಿಂತ ದೂರ ಹೋಗಿ ಉಳಿಸ್ಕೊಳ್ಳೋದೇ ಮೇಲೂ ಒಂದು ಸತಿ ಯೋಚನೆ ಮಾಡು ನೀನು ಅಂತ ಹೇಳಿ ಫ್ರೆಂಡ್ಗೆ ಬುದ್ಧಿ ಹೇಳಿ ಸರಿ ಅಲ್ಲಿಂದ ಹೋಗೋಣ ಅಂತ ಹೇಳಿ ಸಾಮಾ ಐಟಮ್ ಎಲ್ಲ ತೊಗೊಂಡು ಹೊರಡ್ತಾರೆ ಇಬ್ಬರೂ. ರವಿ ಬಂದು ಪಾರ್ಲರ್ ಮುಚ್ಚೋ ಟೈಮ್ ಆಗಿರುತ್ತೆ, ಎಷ್ಟೇ ಕೇಳ್ಕೊಂಡ್ರು ಶ್ರುತಿ ಹೋಗೋದೇ ಇಲ್ಲ. ಆಗ ನಂದೇನಲ್ಲ ಇದು, ಓನರ್ ಬೈತಾರೆ ಬಾ ನಾನು ಕ್ಲೋಸ್ ಮಾಡಬೇಕು ಅಂತ ಹೇಳ್ತಾನೆ. ಆಗ ಕ್ಲೋಸ್ ಮಾಡೋಕ್ಕೆ ಹೋದಾಗ ಏನೇ ಟಾರ್ಚರ್ ನಿಂದು ಅಂದಾಗ, ಪ್ರೀತಿ ಮಾಡಬೇಕಾದ್ರೆ ಟಾರ್ಚರ್ ಇರಲಿಲ್ಲ, ಇವಾಗ ಟಾರ್ಚರ್ ಆಯಿತಾ, ನಿಂಗೆ ಒನ್ ಡೇ ಟೈಮ್ ಕೊಡ್ತಾಯಿದ್ದೀನಿ ರವಿ, ನೀನೇನಾದರೂ ಮಾಡ್ಕೊ, ನನ್ನ ಡಿಸಿಷನ್ ಹೇಗಿರುತ್ತೆ ಅಂದರೆ ಆಮೇಲೆ ನಿನ್ನ ಲೈಫಲ್ಲಿ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅಂತ ಹೇಳ್ತಾಳೆ. ಹಾಗೆ ಅಲ್ಲಿ ಕಾಲ್ ಮನೆಗೆ ಹೋಗಿ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು ರವಿಗೆ ಸೂರ್ಯ ಹೇಳಿದ ಮಾತು ಎಲ್ಲನೂ ತುಂಬ ನೆನಪು ಬರ್ತಾ ಇರುತ್ತೆ. ಕಾಲ್ ಮೇಲೆ ಕಾಲ್ ಮಾಡಿ ಹೇಳ್ತಾ ಇರ್ತಾಳೆ. ಆಗ ವಾಯ್ಸ್ ಮೆಸೇಜ್ ಕೂಡ ಹಾಕ್ತಾಳೆ, ಈಗ ನಾನು ನಿಂಗೆ ಬೇಡವಾಗಿದ್ದೀನ, ನೀನು ಬೇರೆಯವ್ರ ಥರನೇ ಇದು ಮಾಡಿದ್ಯಾ, ನಿಂಗೆ ನಾನು ಟೈಮ್ ಕೊಟ್ಟಿದ್ದೀನಲ್ವ, ಅಷ್ಟರೊಳಗಾಗಿ ನೀನು ನನಗೇನು ಹೇಳಲಿಲ್ಲ ಅಂದರೆ ನಾನು ಮುಂದಿನ ಇದು ನೀನು ಲೈಫ್ ಲಾಂಗ್ ನೀನು ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅಂತ ಅವನು ರವಿಗೂ ಕೂಡ ಹೇಳಿ ವಾಯ್ಸ್ ನೋಟು ಕಟ್ ಮಾಡ್ತಾಳೆ. ಹಾಗೆಯೇ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ನಾಲ್ಕು ಗಂಟೆಗೆ ಎದ್ದು, ಯಾಕಮ್ಮ ಇವಾಗ ಮಾಡ್ತಾ ಇದೆಯಾ, ನೀನು ನಿದ್ದೆ ಬರಲಿಲ್ಲ ಅಂದರೆ ಫೋನ್ ನೋಡಬೇಕು, ಇಲ್ಲಾಂದರೆ ಬುಕ್ ಓದಬೇಕು, ಅಂಥದ್ದು ಬಿಟ್ಬಿಟ್ಟು ಮಾ ಇದು ಮಾಡ್ತಾಯಿದ್ಯಾ ಅಂದರೆ ಹಬ್ಬ ಮಾವ ನಾಳೆ ಬೆಳಗ್ಗೆಗೆ ಅಂತ ಹೇಳಿ ಮಾವನ್ನ ಕೂಡ ಇದು ಮಾಡ್ತಾಳೆ. ಹಾಗೆ ನನ್ನ ಗಂಡ ತುಂಬ ಕಷ್ಟಪಡ್ತಾ ಇದ್ದಾರೆ, ಅವರು ಇದಕ್ಕೆ ಜೊತೆಗೆ ನಿಮ್ಮ ಆಯುಷ್ಯನೂ ನನಗೆ ತುಂಬ ಮುಖ್ಯ ಮಾವ ಅಂತ ಹೇಳಿ ಮಾವನ ಮನಸ್ಸನ್ನು ಕೂಡ ಗೆಲ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ.
Please subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನಾನು ಇನ್ನೊಂದು ಚಾನಲ್ ಕೂಡ ಇದೆ, nandu's life Kannada ಅಂತ. ಅದ್ರದ್ದು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ, ಅದು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ ಸಪೋರ್ಟ್ ಮಾಡ್ದಂಗೆ ಆ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.